ಮಂಡ್ಯದ ಕಾಂಗ್ರೆಸ್ ಕಛೇರಿಯಲ್ಲಿಮಂಡ್ಯಜಿಲ್ಲಾಕಾಂಗ್ರೆಸ್ ಸಮಿತಿವತಿಯಿಂದಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಶ್ರದ್ಧಾಂಜಲಿ ಜರುಗಿತು. ಮನಮೋಹನ್ ಸಿಂಗ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮೌನಾಚರಣೆ ಮಾಡುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ದೊರೆ ಪಣಕನಹಳ್ಳಿ, ಕನ್ನಡಿ ಚನ್ನಪ್ಪ, ಶ್ರೀಧರ್, ಅಜಿತ್, ಮಧುಕರ್, ಕಿರಣ್ ಕುಮಾರ್, ಜಯರಾಮು, ಎಚ್ಎಂ ಉದಯ್ ಕುಮಾರ್ ಇನ್ನಿತರರು ಹಾಜರಿದ್ದರು. Girish, N K S T V four news, Mandya.
ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂತಹ ಡಾಕ್ಟರ್ ಮನಮೋಹನ್ ಸಿಂಗರವರ ನಿಧನ ದೇಶಕ್ಕೆ ತುಂಬಲಾರದ ನಷ್ಟ. ಅವರು ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿದ್ದುಕೊಂಡು ಅತ್ಯುನ್ನತವಾದ ಆಡಳಿತವನ್ನು ಕೊಟ್ಟರು ನಮ್ಮ ದೇಶಕ್ಕೆ. ಅದರಲ್ಲೂ ಕೂಡ ಅವರು ಆರ್ಥಿಕ ತಜ್ಞರು ಅಂಥೇಳಿ ಅವ್ರಿಗೆ ಒಂದು ಒಂದು ಅವ್ರಿಗೆ ಎಲ್ಲ ದೇಶಗಳಲ್ಲೂ ವಿದೇಶಗಳಲ್ಲೂ ಅವ್ರಿಗೆ ಒಂದು ಗೌರವ ಇತ್ತು. ಅವರು ಆರ್ಥಿಕವಾಗಿ ಭಾರತ ದೇಶವನ್ನು ಸದೃಢವಾಗಿ ಮುನ್ನಡೆಸ್ಕೊಂಡು ಹೋಗ್ತಾಯಿದ್ರು. ಜೊತೆಗೆ ಬಹಳ ಸರಳತೆಯಿಂದ ಕೂಡಿದಂಥ ಸಜ್ಜನ ವ್ಯಕ್ತಿಯಾಗಿದ್ದರು ಮನಮೋಹನ್ ಸಿಂಗ್ ಅವರು. ಅವರ ಈ ಒಂದು ನಿಧನ ನಮ್ಮೆಲ್ರಿಗೂ ಕೂಡ ತುಂಬಲಾರದ ದುಃಖವನ್ನು ತಂದಿದೆ. ಭಗವಂತ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೀನಿ.
ಹಾಗೂ ಈ ಭಾರತ ದೇಶದಲ್ಲಿ ಹತ್ತು ವರ್ಷಗಳ ಕಾಲ ನಿರ್ಭಯವಾಗಿ ಕೆಲಸ ನಿರ್ವಹಿಸಿದಂಥವ್ರು, ಹಲವಾರು ಜನಪರವಾದಂಥ ಯೋಜನೆಗಳನ್ನ ಕೊಟ್ಟಂಥವ್ರು. ಅವತ್ತು ಅವರು ಪ್ರಧಾನಮಂತ್ರಿ ಆಗೋಕ್ಕೂ ಮೊದಲು ಭಾರತದಲ್ಲಿ ಸಾಕಷ್ಟು ಆರ್ಥಿಕ ಸಮಸ್ಯೆ ತಲೆದೂಗ್ತಿತ್ತು. ಅಂಥ ಪರಿಸ್ಥಿತಿನಲ್ಲೂ ಭಾರತವನ್ನ ಎತ್ತಬೇಕು ಅಂತಕ್ಕಂಥ ಆರ್ಥಿಕ ತಜ್ಞರಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ರವರು ಹಲವಾರು ಯೋಜನೆಗಳನ್ನ, ಜನಪರ ಯೋಜನೆಗಳನ್ನ ಕೊಡೋದ್ರ ಮುಖಾಂತರ ಇವತ್ತೇನು ಉದ್ಯೋಗ ಖಾತ್ರಿ ಆಗಿರ್ಬೋದು, ಹಲವಾರು ಅವ್ರು ಕೊಟ್ಟಂತ ಸ್ಕೀಮ್ಗಳು, ಹಲವಾರು ಸ್ಕೀಮ್ಗಳಲ್ಲಿ ಇವತ್ತು ಜನರಿಗೆ ಉಪಯೋಗ ಆಗ್ತಕ್ಕಂಥಕ್ಕಂಥದ್ದು ಇವತ್ತು ನಿಜಕ್ಕೂ ಅವರ ಕೊಟ್ಟಿರುವ ಕೊಡುಗೆ ಆಗಿದೆ. ಅದಲ್ಲದೆ ರೈತರಿಗೆ ಅರವತ್ತು ಸಾವಿರ ಕೋಟಿಗೂ ಅಧಿಕವಾದಂಥ ಸಾಲವನ್ನ ಅವತ್ತಿನ ಪರಿಸ್ಥಿತಿನಲ್ಲೂ ನಿಭಾಯಿಸಿದಂಥ ಕೀರ್ತಿ ಡಾಕ್ಟರ್ ಮನಮೋಹನ್ ಸಿಂಗ್ ರವರಿಗೆ ಸಲ್ಲುತ್ತೆ. ಕಾಂಗ್ರೆಸ್ ಸರ್ಕಾರ ಅವರಿಗೆ ಸಂಪೂರ್ಣವಾದಂಥ ಅಧಿಕಾರವನ್ನ ನೀಡಿತು. ಯಾವುದೇ ಅಡೆತಡೆಗಳಿಲ್ಲದೆ ಎಲ್ಲ ನಿರ್ಭಯವಾಗಿ ಅವರ ಕೆಲಸವನ್ನ ನಿರ್ವಹಿಸಿದಂಥವ್ರು, ದಕ್ಷತರು. ಹಾಗಾಗಿ ಅವರ ನಿಧನ ಕಾಂಗ್ರೆಸ್ ಪಕ್ಷಕ್ಕೆ ಹಾಗೂ ಈ ದೇಶಕ್ಕೆ ತುಂಬಲಾರದಂಥ ನಷ್ಟ ಆಗಿದೆ. ಹಾಗಾಗಿ ಅವರ ಕುಟುಂಬಕ್ಕೆ ಆತ್ಮ ಏನವರ ಕುಟುಂಬದವರು ನೋವಲ್ಲಿರ್ತಕ್ಕಂಥವ್ರಿಗೆ ಆ ಭಗವಂತ ಎಲ್ಲ ರೀತಿಯ ಸಕಲ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡಬೇಕು. ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಇಂಥ ಮಹನೀಯರು ಬಹಳಷ್ಟು ಕೊಡುಗೆಯನ್ನು ಕೊಟ್ಟಂಥದ್ದನ್ನ ನಾವೆಲ್ಲರೂ ಇಲ್ಲಿ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಅವ್ರನ್ನ ಸ್ಮರಣಿಸ್ತಾ, ಜೊತೆಗೆ ಅವ್ರಿಗೆ ನೆನಪನ್ನ ಏನು ನಮ್ಮನ್ನ ಅಗಲಿದಂಥ ಮಹನೀಯನಿಗೆ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದೀವಿ. ಅದಕ್ಕೆ ದಯಮಾಡಿ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅಲ್ಲಲ್ಲೇ ಈ ಮನಮೋಹನ್ ಸಿಂಗ್ರವರ ಸ್ಮರಣೆಯನ್ನ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ.